ಭಾರತ ದೇಶದ ಅನ್ನ ತಿಂದು ಭಾರತದಲ್ಲೇ ಹುಟ್ಟು ಬೆಳೆದು ಭಾರತಕ್ಕೆ ಎರಡನ್ನ ಬಗೆಯುವಂತಹ ನಮಕ್ ಹರಾಮ್ ನನ್ನ ಮಕ್ಕಳು ಭಾರತದಲ್ಲಿ ಹುಡ್ಕೊಂಡಿದ್ದಾರೆ. ಒಬ್ಬರಲ್ಲ ಇಬ್ಬರಲ್ಲ, ಸುಮಾರಷ್ಟು ಜನ ಈ ರೀತಿ ಭಾರತದಲ್ಲಿದ್ಕೊಂಡು ಭಾರತದ ವಿರುದ್ಧವಾಗಿ ISI ಮತ್ತು ಪಾಕಿಸ್ತಾನದ ಏಜೆಂಟ್ಗಳಾಗಿ ವರ್ಕ್ ಮಾಡ್ತಾ ಇದ್ದಾರೆ. ಅವರು ಬೆಳಕಿಗೆ ಕೂಡ ಬಂದಿದ್ದಾರೆ. ಕರುನಾಡಿನ ಸಮಸ್ತ ಕನ್ನಡ ಕುಲಕೋಟಿಗೆ ನಿಮ್ಮ ಧರಣಿ ಹೆಗ್ಡೆ ಮಾಡುವ ನಮಸ್ಕಾರಗಳು. DNA YouTube channel ಅರ್ಪಿಸುವ ಬ್ರೇಕ್ ಡೌನ್ ಅಂಡ್ ಅನಾಲಿಸಿಸ್ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ತಮಗೆಲ್ಲರಿಗೂ ಗೊತ್ತಿರಬಹುದು, ಭಾರತ ಅಂತಕ್ಕಂತಹ ಒಂದು ದೇಶ 140 ಮಿಲಿಯನ್ ಜನಸಂಖ್ಯೆಯನ್ನು ಹೊಂದಿದೆ. ಅಂದರೆ 140 ಕೋಟಿ ಜನರನ್ನು ಹೊಂದಿದೆ. ಇದರಲ್ಲಿ ಯಾರೆಲ್ಲ ಅಂಡರ್ ಪ್ಲೇ ಮಾಡ್ತಾ ಇದ್ದಾರೆ, ಯಾರೆಲ್ಲ ಸ್ಲೀಪರ್ ಸೆಲ್ಗಳ ಕೆಲಸ ಮಾಡ್ತಾ ಇದ್ದಾರೆ, ಯಾರೆಲ್ಲ ಕಾಣೋ ರೀತಿಯಲ್ಲೇ ಕೆಲಸಗಳನ್ನು ಮಾಡ್ತಾ ಇದ್ದಾರೆ, ಯಾರೆಲ್ಲ ಸ್ಪೈ ಆಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನು ಗಮನಿಸುವಂಥದ್ದು ಇಂಟೆಲಿಜೆನ್ಸ್ಗೆ ಬಿಟ್ಟಿದ್ದು. ಆದರೆ ಇಂಟೆಲಿಜೆನ್ಸ್ಗೂ ಸಿಗದ ಹಾಗೆ ನಾರ್ಮಲ್ ಲೈಫನ್ನು ಲೀಡ್ ಮಾಡಿಕೊಂಡು ಅವರು ಸ್ಪೈ ಮಾಡಿದರೆ ಹೇಗೆ ಗೊತ್ತಾಗತ್ತೆ? ಇಲ್ಲಿ ಒಂದಷ್ಟು ಜನ ಮುಂದೆ ನಾನು ಹೇಳುವಂಥ ಹೆಸರುಗಳು ಮತ್ತು ಅವರ ಪರ್ಸ್ನಲ್ ಅಲ್ಲದೆ ಪಬ್ಲಿಕ್ ಲೈಫಲ್ಲಿ ಅವ್ರು ಹೇಗಿದ್ದಾರೆ ಅಂತಕ್ಕಂಥದ್ದನ್ನು ನೋಡಿದರೆ ಇವರು ಸ್ಪೈ ಮಾಡ್ತಾ ಇದ್ರಾ ಅಂತ ನಿಮಗೆ ಅನ್ನಿಸ್ಬೋದು. ಮೊದಲನೇದಾಗಿ ಯೂಟ್ಯೂಬರ್ ಜ್ಯೋತಿ ಮಲ್ಹೋತ್ರ. ಇವರದೊಂದು ಚಾನಲ್ ಇದೆ ಹಿಂದಿಯಲ್ಲಿ, ಟ್ರಾವೆಲ್ ವಿತ್ ಜೋ ಅಂತಕ್ಕಂಥದ್ದು. 3 ಲಕ್ಷ ಚಿಲ್ಲರೆ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಇವರು ಭಾರತದಲ್ಲಿದ್ಕೊಂಡು ಭಾರತದ ವಿರುದ್ಧವಾಗಿ ISI ಮತ್ತು ಭಾರತದ ಹೈಕಮಿಷನ್ನ ಡ್ಯಾನಿಶ್ ಅಂತಕ್ಕಂತಹ ವ್ಯಕ್ತಿಯೊಟ್ಟಿಗೆ ಸಂಬಂಧವನ್ನು ಇಟ್ಕೊಂಡಿದ್ರು. ಯಾವ ರೀತಿ ಸಂಬಂಧ ಅಂದರೆ, ಭಾರತದಲ್ಲಿರುವಂತಹ ಮೇನ್ ಪಾಯಿಂಟ್ಸ್ಗಳು, ಇಂಟರ್ನಲ್ ಪಾಯಿಂಟ್ಸ್ಗಳನ್ನು ಶೇರ್ ಮಾಡುವಂತಹ ರೀತಿಯಲ್ಲಿ. ಇವರಿಗೆ ಸಪೋರ್ಟಾಗಿ ಒಂದು ಅನ್ಡಿಸ್ಕ್ಲೋಸ್ಡ್ ನೇಮ್ ಇದೆ, ಅದು ಒಡಿಶಾದಿಂದ ಬರ್ತಾ ಇದೆ. ಆ ಒಂದು ನೇಮನ್ನು ಒಡಿಶಾದ ಪೊಲೀಸವರು ಇನ್ನೂ ಕೊಟ್ಟಿಲ್ಲ, ಬಟ್ ಒಡಿಶಾದ ಯೂಟ್ಯೂಬರ್ ಅಂತ ಹೇಳ್ತಾ ಇದ್ದಾರೆ ಆ ಹೆಂಗಸನ್ನು. ಅವಳು ಮತ್ತು ಜ್ಯೋತಿ ಮಲ್ಹೋತ್ರ ಸೇರಿಕೊಂಡು ಭಾರತದ ವಿರುದ್ಧವಾಗಿ ಸ್ಪೈಯನ್ನು ಮಾಡ್ತಾ ಇದ್ರು. ವೀಕ್ಷಕರೇ, ಈ ಸ್ಪೈಸ್ ಅಂದರೆ ಏನು ಅಂದರೆ, ISI ಆಗಿರ್ಬೋದು ಅಥವಾ ಪಾಕಿಸ್ತಾನ ಆಗಿರ್ಬೋದು, ಒಂದಷ್ಟು ಜನರನ್ನು ಭಾರತದಲ್ಲಿ ಕೊಂಡ್ಕೊಳ್ಳುತ್ತೆ. ನಮ್ಮ ದೇಶದಲ್ಲಿ ಇದ್ಕೊಂಡು ಆ ಪಾಕಿಸ್ತಾನ ಹಾಕುವ ಚಿಲ್ಲರೆ ಕಾಸಿಗೆ ಮಾರು ಹೋಗಿ ನಮ್ಮ ದೇಶವನ್ನೇ ಮಾರ್ಕೊಳ್ಳುವಂತಹ ಪರಿಸ್ಥಿತಿ ಬರ್ತಾ ಇದೆ. ಇಂತಹ ನಮಕರಂ ನನ್ನ ಮಕ್ಕಳುಗಳು ಆ ಹಣವನ್ನು ತಗೊಂಡು ಭಾರತದಲ್ಲಿ ಇದ್ಕೊಂಡು ಪಾಕಿಸ್ತಾನದ ಹೈಕಮಿಷನ್ನ ಆಫೀಸರ್ಸ್ ಆಗಿರ್ಬೋದು, ಪಾಕಿಸ್ತಾನ ISI ಏಜೆಂಟ್ಸ್ಗಳಾಗಿರ್ಬೋದು, ಅವರಿಗೆ ಇನ್ಫಾರ್ಮೇಷನ್ಸನ್ನು ಲೀಕ್ ಮಾಡುವಂಥದ್ದು ಮತ್ತು ಇನ್ನಿತರ ಆ್ಯಕ್ಟಿವಿಟೀಸ್ಗಳನ್ನು ನಡೆಸ್ತಾ ಇದ್ರು. ಇದರಲ್ಲಿ ಜ್ಯೋತಿ ಮಲ್ಹೋತ್ರ ಅವರು ಮತ್ತು ಈ ಪೂರ್ಯ ಒಡಿಶಾದ ಒಬ್ಬರು ಯೂಟ್ಯೂಬರ್ ಏನಿದ್ದಾರೆ, ಅವರು ಜಾಸ್ತಿ ಈ ರೀತಿ ಈ ವಿಷಯಗಳನ್ನು ಮಾಡಿದ್ದಾರೆ ಅಂತಕ್ಕಂಥದ್ರಿಂದ ಜ್ಯೋತಿ ಮಲ್ಹೋತ್ರ ಅವರನ್ನು ಈಗಾಗಲೇ ಅರೆಸ್ಟ್ ಮಾಡಿದ್ದಾರೆ. ಇವರು ಮತ್ತು ಒಡಿಶಾದ ಆ ಯೂಟ್ಯೂಬರ್ ಏನಿದ್ದಾರೆ ಅವರೆಲ್ಲ ಈ ಪಂಜಾಬ್ ಪ್ರಾಂತ ಪಾಕಿಸ್ತಾನದಲ್ಲಿ ಬರುವಂತಹ ಸಾಹಿಬಾ ಗುರುದ್ವಾರಕ್ಕೆ ಹೋಗಿದ್ದರು. ಈ ಗುರುದ್ವಾರಕ್ಕೆ ಹೋಗಲಿಕ್ಕೆ ವೀಸಾ ಇರುತ್ತೆ ಮತ್ತು ಇಲ್ಲಿ ಒಂದು ಓಪನ್ ಎಂಟ್ರೆನ್ಸ್ ಇದೆ ಭಾರತ ಮತ್ತು ಪಾಕಿಸ್ತಾನದ ನಡುವೆ. ಯಾಕಂದರೆ ಭಾರತದಲ್ಲಿರುವ ಸಿಖ್ಖರಿಗೆ ಅಲ್ಲಿರುವಂತಹ ಗುರುದ್ವಾರ ಒಂದು ಶ್ರದ್ಧಾ ಕೇಂದ್ರ, ಅದು ಅತ್ಯುತ್ತಮ ಮತ್ತು ನಂಬರ್ 1 ಸ್ಪಾಟಲ್ಲಿ ಬರುತ್ತೆ ಶ್ರದ್ಧಾ ಕೇಂದ್ರಗಳಲ್ಲಿ ಸಿಖ್ಖರಿಗೆ. ಅದು ಪಾಕಿಸ್ತಾನದಲ್ಲಿರೋದ್ರಿಂದ ಬಹಳಷ್ಟು ಸಿಖ್ಖರು ಅಲ್ಲಿಗೆ ಹೋಗ್ತಾರೆ, ಅಲ್ಲಿ ಒಂದು ಸೇಫ್ ಪ್ಯಾಸೇಜ್ ಇದೆ. ಆದರೆ ಇಲ್ಲಿಗೆ ಭೇಟಿ ಕೊಡುವಂಥದ್ದು, ಅದಲ್ಲದೆ ಇಲ್ಲಿ ಪಾಕಿಸ್ತಾನದ ಹೈ ಕಮಿಷನ್ ಆಫೀಸರ್ ಯಾರಿದ್ದಾರೆ ದನೀಶ್, ಅವನೊಟ್ಟಿಗೆ ಓಡಾಡುವಂಥದ್ದು ಮತ್ತು ಇನ್ನಿತರ ಆ್ಯಕ್ಟಿವಿಟೀಸ್ಗಳು ಇವರೊಟ್ಟಿಗೆ ಕಾಣಿಸಿಕೊಳ್ಳಲಾಗಿದೆ. ಅದಲ್ಲದೆ ಹರಿಯಾಣದ ಒಬ್ಬ ವ್ಯಕ್ತಿ, ಅವನು ಧೀರೇಂದ್ರ ಸಿಂಗ್ ದಿಲ್ಲೋನ್ ಅಂತ. ಈ ವ್ಯಕ್ತಿ ಹರಿಯಾಣಿಯಲ್ಲಿ ಇದ್ಕೊಂಡು ಪಟಿಯಾಲದಲ್ಲಿರುವಂತಹ ಮಿಲಿಟರಿ ಕಂಟೋನ್ಮೆಂಟ್ ಬೇಸ್ ಏನಿದೆ ಅದರ ಇಮೇಜಸ್ಸನ್ನು, ಅದರ ಇನ್ಫಾರ್ಮೇಷನ್ಗಳನ್ನು ಪಾಕಿಸ್ತಾನದ ISI ಏಜೆಂಟ್ಸ್ಗೆ ಕೊಡ್ತಾ ಇದ್ದ ಅಂತಕ್ಕಂಥದ್ದು ಬೆಳಕಿಗೆ ಬಂದಿದೆ. ಇವನು ISI agents ಕೊಡುವಂತಹ ಆ ಹಣಕ್ಕೆ ಮಾರು ಹೋಗಿ ಭಾರತದ ಪಟಿಯಾಲದಲ್ಲಿರುವ ಮಿಲಿಟರಿ ಕಂಟೋನ್ಮೆಂಟ್ ಆಗಿರ್ಬೋದು ಮತ್ತು ಇನ್ನಿತರ ಮೇನ್ ಮಿಲಿಟರಿಯ ಆಸ್ಪೆಕ್ಟ್ಸ್ ಎಲ್ಲೆಲ್ಲಿದೆ ಅದರ ಕುರಿತಾಗಿರುವಂತಹ ಇನ್ಫಾರ್ಮೇಷನನ್ನು ಲೀಕ್ ಮಾಡ್ತಾ ಇದ್ದ ಅಂತಕ್ಕಂಥದ್ದು ಬೆಳಕಿಗೆ ಬರ್ತಾ ಇದೆ. ಈ ಧೀರೇಂದ್ರ ಸಿಂಗ್ ದಿಲ್ಲೋನ್ ಸುಮಾರು 25 ವರ್ಷದ ವ್ಯಕ್ತಿಯಾಗಿದ್ದು, ಇವನು ಅಲ್ಲಿ ಒಂದು ಒಳ್ಳೆಯ ಮಾಸ್ಟರ್ಸ್ ಡಿಗ್ರಿಯನ್ನೇ ಮಾಡ್ತಾ ಇದ್ದಾನೆ ಪಂಜಾಬ್ನಲ್ಲಿ. ಆದರೆ ಇವನಿಗೆ ಈ ಹಣದ ವ್ಯಾಮೋಹದಿಂದ ಭಾರತವನ್ನೇ ಮಾರಿಕೊಳ್ಬೇಕು ಅಂತ ಯಾಕೆ ಅನಿಸ್ತು ಅಂತಕ್ಕಂಥದ್ದು ಪ್ರಶ್ನಾರ್ಥಕ. ಇವನು ಸಿಗೋ ಮೊದಲು ಒಬ್ಬ ನೌಹೀನ್ ಮಲ್ಲಿಕ್ ಅಂತಕ್ಕಂಥವನು ಕೂಡ ಅರೆಸ್ಟ್ ಆಗಿದೆ. ಇವನು 24 ವರ್ಷ, ಇವನು UP ಮೂಲದವನು. ಇವನು ಕೂಡ ಈ ರೀತಿಯ ಒಂದು ಸ್ಪೈ ಕೆಲಸ ಮಾಡ್ತಾ ಇದ್ದಾನೆ ಅಂತಕ್ಕಂಥದ್ದಿಂದಾಗಿ ಅವನು ಅರೆಸ್ಟ್ ಆಗಿದ್ದ. ಈ ನಿಟ್ಟಿನಲ್ಲಿ ನಾವು ನೋಡಿದರೆ ಭಾರತಕ್ಕೆ ಎರಡು ಫ್ರಂಟಲ್ಲಿ ಯುದ್ಧ ನಡೀಬೋದು ಅಂತ ಹೇಳ್ತಾರೆ. ಅಂದರೆ ಚೀನಾ ಮತ್ತು ಪಾಕಿಸ್ತಾನ. ಈಗ ಬಾಂಗ್ಲಾ ಕೂಡ ಆಗಿದೆ, ಅಂದರೆ 3 ಪ್ಲಸ್ ನಮಗೆ 0.5 ಎಕ್ಸ್ಟ್ರಾ ಇದ್ದಾರೆ. ಆ 0.5 ಯಾರು ಅಂದರೆ ನಮ್ಮೊಳಗಿರುವಂಥವ್ರು ಅಂತ. ಈ ರೀತಿಯ ಧೀರೇಂದ್ರ ಸಿಂಗ್ ದಿಲ್ಲೋನ್ ಆಗಿರ್ಬೋದು, ಜ್ಯೋತಿ ಮಲ್ಹೋತ್ರ ಆಗಿರ್ಬೋದು, ನವೀನ್ ಮಲ್ಲಿಕ್ ಆಗಿರ್ಬೋದು, ಈ ರೀತಿನ ಭಾರತದಲ್ಲಿರುವಂತಹ 0.5 ಯಾರಿದ್ದಾರೆ ಇವರೊಟ್ಟಿಗೆ ನಾವು ಹೋರಾಟ ಮಾಡುವಂಥದ್ದು ಅತಿ ಕಠಿಣ. ಯಾಕಂದರೆ ಈ ಕಾಣುವಂತಹ ಎನಿಮೀಸನ್ನು ಹೊಡೆದಾಕ್ಬೋದಂತ, ಅಥವಾ ನಮ್ಮಲ್ಲಿ ಇರುವಂತಹ ಎನಿಮಿಗಳನ್ನು ಹೊಡೆಯುವಂಥದ್ದು ಅಷ್ಟು ಸುಲಭ ಅಲ್ಲ. ಯಾಕಂದರೆ ಅವರನ್ನು ಐಡೆಂಟಿಫೈ ಮಾಡಲಿಕ್ಕೆ ಆಗಲ್ಲ, ಯಾಕಂದರೆ ಅಷ್ಟು ಚೆನ್ನಾಗಿ ಬ್ಲೆಂಡಿನ್ ಆಗಿರ್ತಾರೆ ಅವರು ಅಂತ. ನಾವು ಮೊಸರಿನಲ್ಲಿ ಒಂದು ಕಪ್ಪು ಕಲ್ಲನ್ನು ಹುಡುಕ್ಬಿಡ್ಬೋದು, ಆದರೆ ಅದೇ ಮೊಸರಲ್ಲಿ ಏನಾದರೂ ಬಿಳಿಯ ಪದಾರ್ಥವನ್ನು ಹಾಕ್ಬಿಟ್ಟಿದ್ರೆ ನೀವು ಕಂಡುಹಿಡಿಲಿಕ್ಕೆ ಸುಮಾರು ವರ್ಷಗಳೇ ಬೇಕಾಗ್ಬೋದು. ಅದನ್ನು ಅದರ್ ಸೈಂಟಿಫಿಕ್ ಪ್ರೊಸೆಸ್ ಮಾಡದೆ ಡಿಸೆಕ್ಟ್ ಮಾಡಲಿಕ್ಕಾಗಲ್ಲ. ಅದೇ ನಿಟ್ಟಿನಲ್ಲಿ ಅವರ ಬಣ್ಣಗಳನ್ನು ಅವರೇ ಬಯಲು ಮಾಡದೆ, ಈ ಇಂಟೆಲಿಜೆನ್ಸ್ಗೆ ಅವರು ಒಂದು ಟ್ರಯಲನ್ನು ಕೊಡದೆ ನಾವು ಅವರನ್ನು ಕಂಡುಹಿಡಿಲಿಕ್ಕಾಗಲ್ಲ. ಈ ಧೀರೇಂದ್ರ ಸಿಂಗ್ ಧಿಲ್ಲೋನ್ ಕೂಡ ಅವನ ಬ್ಯಾಂಕ್ ಟ್ರಾನ್ಸಾಕ್ಷನ್ಸ್ ನೋಡಿದರೆ ಅವನಿಗೆ ಪಾಕಿಸ್ತಾನದಿಂದ ಅಮೌಂಟ್ ಕಂಟಿನ್ಯೂಸ್ ಆಗಿ ಬರ್ತಾ ಇರುವಂಥದ್ದು ಅವನ ಬ್ಯಾಂಕ್ ಸ್ಟೇಟ್ಮೆಂಟಲ್ಲಿ ಕಾಣ್ತಾ ಇದೆ. ಅಂದರೆ ಅವನು ಎಷ್ಟು ವರ್ಷಗಳಿಂದ ಈ ಕೆಲಸವನ್ನು ಮಾಡ್ತಾ ಇದ್ದಾನೆ, ಎಲ್ಲೆಲ್ಲಿಯ ಇನ್ಫಾರ್ಮೇಷನನ್ನು ಪಾಕಿಸ್ತಾನಿಗೆ ಲೀಕ್ ಮಾಡಿದ್ದಾನೆ ಅಂತಕ್ಕಂಥದ್ದು ಇಂಪಾರ್ಟೆಂಟ್ ಆಗುತ್ತೆ. ನಾವು USಗೆ ದೂರ್ತೇವೆ, ಯಾಕಂದರೆ US ಅಲ್ಲಿ ಇರುವಂತಹ ಒಂದು ಕಂಪನಿ ಪಾಕಿಸ್ತಾನಕ್ಕೆ ಒಂದು ಸ್ಯಾಟಲೈಟ್ ಇಮೇಜಸನ್ನು ಕೊಡ್ತು ಅಂತ. ಆದರೆ ಅದು ಅವರ ಸ್ಟಾರ್ಟಪ್ ಆಗಿದೆ. ಪ್ಲಸ್ ಪಾಕಿಸ್ತಾನ ಅಷ್ಟೇ ಅಲ್ಲ, ಯಾವುದೇ ದೇಶ ಕೇಳಿದ್ರೂ ಆ ಕಂಪನಿ ಕೊಡುತ್ತೆ. ಬಟ್ ಅವರು ಜಾಸ್ತಿ ಕೊಡೋದ್ರಿಂದ ಅವರನ್ನು ಕೂಡ ಸ್ಕ್ರೂಟಿನೈಸ್ ಮಾಡ್ತಾ ಇದ್ದಾರೆ. ಆದರೆ ನಾವಿಲ್ಲಿ ನೆನಪಿಡಬೇಕು, ಒಂದು US ಅಲ್ಲಿರುವಂಥ ಕಂಪನಿಯ ಅಷ್ಟು ಕ್ರಿಟಿಸೈಸ್ ಮಾಡಬೇಕಾದ್ರೆ ಭಾರತದಲ್ಲಿ ಇದ್ಕೊಂಡು, ಭಾರತದಲ್ಲಿ ಹುಟ್ಟಿ ಬೆಳೆದು ಇಲ್ಲಿ ವ್ಯಾಸಂಗ ಮಾಡ್ತಾ, ಇಲ್ಲಿಯ ನೀರು, ಜಲ, ಅನ್ನ ಎಲ್ಲವನ್ನು ತಿನ್ಕೊಂಡು ಪಾಕಿಸ್ತಾನಕ್ಕೆ ಸೆಲ್ಯೂಟ್ ಮಾಡುವಂತಹ, ಪಾಕಿಸ್ತಾನದ ಹಣಕ್ಕೆ ಮಾರಿ ಹೋಗುವಂತಹ ಜನರಿದ್ದಾರಲ್ಲ, ಇವರಿಗೆ ಏನಂತ ಹೇಳಬೇಕು? ಈ ಕುರಿತಾಗಿ ನಿಮಗೇನು ಅನಿಸುತ್ತೆ ವೀಕ್ಷಕರೇ? ಈ 3 ಫ್ರಂಟ್ ವಾರ್ ಅಲ್ಲದೆ ಈ 0.5 ಯಾರಿದ್ದಾರೆ ಅವರೊಟ್ಟಿಗೆ ಯುದ್ಧ ಮಾಡೋದ್ರಲ್ಲಿ ಭಾರತ ಹೇಗೆ ಮುಂದುವರಿಬೇಕು, ಇವರನ್ನು ಹೇಗೆ ಐಡೆಂಟಿಫೈ ಮಾಡಬೇಕಂತ ನೀವು ಅಂದ್ಕೊಳ್ತಾ ಇದ್ದೀರಾ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾನು ನಿಮ್ಮ ಧರಣೀಶ್ ಹೆಗ್ಡೆ, ಧನ್ಯವಾದಗಳು.